ಹಾಯ್ ಎಲ್ಲರಿಗೂ, ನಮ್ಮ ಮತ್ತೊಮ್ಮೆ Marali Mannige YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಾವಿವತ್ತು ಬ್ರಷ್ ಕಟರ್ ಹೊಡಿತಾ ಇದ್ದೀವಿ. ನೋಡ್ತಿರ್ಬೋದು, ಇದು ನಮ್ಮದು ಹುರುಳಿ ಮತ್ತು ಕಳೆಯಿಂದ ಫುಲ್ಲು mulching ಆಗಿರುವಂಥ, ಹೊದಿಕೆ ಆಗಿರುವಂಥ ಒಂದು ಈ ಅಡಿಕೆ ತೋಟ. ನಾನು ಹೋದ ವಿಡಿಯೋದಲ್ಲಿ ನೋಡಿದರೆ ನಾನು ನಿಮ್ಗೆ ತೋರಿಸಿದ್ದೆ ಹುರುಳಿ ಯಾವ ಲೆಕ್ಕಕ್ಕೆ ಬೆಳೆದಿದೆ ಅಂತ ಹೇಳ್ಬಿಟ್ಟು. ಫುಲ್ ಕಂಪ್ಲೀಟ್ಲಿ ಮುಚ್ಕೊಂಡು ಹೋಗ್ಬಿಟ್ಟಿದೆ ಎಲ್ಲ ಕಡೆ. ಇದರಲ್ಲಿ ಬಾಳೆ ಮರಿಗಳೆಲ್ಲ ಇದ್ದಾವೆ, ಆದರೆ ಅದೆಲ್ಲ ಕಾಣ್ತಾನೆ ಇಲ್ಲ. ಆ ಲೆವೆಲ್ಗೆ ನೋಡ್ತಿರ್ಬೋದು, ಬಾಳೆ ಎಲ್ಲೆಲ್ಲಿ ಸ್ವಲ್ಪ ಚೆನ್ನಾಗಿ ಎದ್ದಿದಾವೋ ಅದಷ್ಟೇ ಕಾಣ್ತಾ ಇರೋದು. ಸೊ ಆ ಲೆವೆಲಿಗೆ ಹುರುಳಿ ಕಂಪ್ಲೀಟ್ಲಿ ಗ್ರೌಂಡನ್ನ ಕವರ್ ಮಾಡಿದೆ. ಹುರುಳಿಯಿಂದ ಎಷ್ಟು ಉಪಯೋಗ ಅಂತಂದರೆ, ಇದು ಬರೀ ಗ್ರೌಂಡ್ ಕವರ್ ಮಾಡೋದಲ್ಲದೆ ಮಣ್ಣಿನ ಫಲವತ್ತತೆ ಕೂಡ ಜಾಸ್ತಿ ಆಗುತ್ತೆ. ಹಾಗೂ ಗಿಡಗಳಿಗೆ ಇದು ಪಕ್ಕಾ ದ್ವಿದಳ ಧಾನ್ಯದ ಇದು ಗಿಡ. ಸೊ ಅದಕ್ಕೋಸ್ಕರ ಇದರ ಬೇರುಗಳಲ್ಲಿ ನೋಡ್ತಿರ್ಬೋದು ರೈಜೋಬಿಯಂ, ಇದರ ಬೇರುಗಳಲ್ಲಿ ರೈಜೋಬಿಯಂ ಗಂಟುಗಳಿರ್ತವೆ. ತೋರಿಸ್ತೀನಿ, ಇಲ್ಲಿ ನೋಡ್ತಿರ್ಬೋದು ರೈಜೋಬಿಯಂ ಗಂಟುಗಳು ಏನು ಇವಾಗ ಏನು ಕಾಣಿಸ್ತಿದೆಯಲ್ಲ, ಇವೆಲ್ಲ ರೈಜೋಬಿಯಂ ಗಂಟು. ಇದು ಹೆಂಗಂತಂದರೆ, ಭೂಮಿಯಲ್ಲಿ ಅಲ್ಲಿ ವಾತಾವರಣದಲ್ಲಿರುವ ಸಾರಜನಕ ಅಥವಾ ಈ ನೈಟ್ರೋಜನ್ ಅಂತ ಏನು ಕರೀತಾರಲ್ಲ, ಆ ಅಂಶನ ತನ್ನ ಬೇರುಗಳ ಮುಖಾಂತರ ಹಿಡಿದಿಟ್ಬಿಟ್ಟು ಪಕ್ಕದಲ್ಲಿರುವಂಥ ಏಕದಳ ಜಾತಿಯ ಗಿಡಗಳಿಗೆ ಇವು ಬೇರಿನ ಮುಖಾಂತರ ಸಪ್ಲೈ ಮಾಡ್ತವೆ. ಅಂದರೆ ಫ್ರೀಯಾಗಿ ನಮಗೆ ವಾತಾವರಣದಲ್ಲಿರುವ ನೈಟ್ರೋಜನ್ನ ಹೀರ್ಕೊಂಡ್ಬಿಟ್ಟು ಯೂರಿಯಾನ ಕೊಡೋವಂಥ ಕೆಲಸ ಮಾಡುತ್ತೆ. ಸೊ ಅಷ್ಟು ಈ ಒಂದು ಗೊಬ್ಬರ ರೀತಿಯೂ ಇದು ಉಪಯೋಗ ಆಗುತ್ತೆ. ಹಾಗೂ ಭೂಮಿ ಎಷ್ಟು ನಮಗೆ ಕವರ್ ಆಗಿರುತ್ತೋ ಅಷ್ಟು ಸೂಕ್ಷ್ಮಾಣುಜೀವಿಗಳಿಗೆ ಅವು ಬೆಳೆಯೋ ಅದು ಸೂಕ್ಷ್ಮಾಣುಜೀವಿಗಳು ಭೂಮಿಯಲ್ಲಿ ಬೆಳೆಯೋಕ್ಕೆ ಮತ್ತು ಈ ಭೂಮಿನ ಕವರ್ ಮಾಡೋಕ್ಕೆ, ಭೂಮಿನ ಯಾವಾಗಲೂ ತಂಪಾಗಿಡೋಕ್ಕೆ, ಲೈಕ್ ಮತ್ತು ನಾವು ನೀರು ಬಿಟ್ಟಾಗೆಲ್ಲ ಸ್ವಲ್ಪ ತೇವಾಂಶ ಬೇಗ ಆರದೇ ಇರೋಕ್ಕೆ ಎಲ್ಲದಕ್ಕೂ ಸಹಿತ ಈ ಹುರುಳಿ ಕಾರಣ ಆಗುತ್ತೆ. ಹಾಗೂ ಇದನ್ನು ನಾವು ಭೂಮಿಗೆ ಸೇರಿಸೋದ್ರಿಂದ ಇಲ್ಲಿ ನೋಡ್ತಿರ್ಬೋದು, ಬ್ರಷ್ ಕಟ್ರ್ ಹೊಡೆದಿದ್ದೀವಿ, ಯಾವ ರೀತಿ ಗೊಬ್ಬರ ಮತ್ತು ಯಾವ ರೀತಿ ಗೊಬ್ಬರ ನೆಲಕ್ಕೆ ಬಿದ್ದಿದೆ ಅಂತ ಹೇಳ್ಬಿಟ್ಟು ಇದೆಲ್ಲ ಒಣಗಿ ಕರಗಿ ಭೂಮಿಗೆ ಸೇರೋದ್ರಿಂದ ಭೂಮಿಯ ಫಲವತ್ತತೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಬರುತ್ತೆ. ಹಾಗೂ ಮಣ್ಣಿನಲ್ಲಿ ಈ ಆರ್ಗ್ಯಾನಿಕ್ ಕಾರ್ಬನ್ ಅಂತ ಏನು ಕರೀತಾರಲ್ಲ, ಸಾವಯವ ಇಂಗಾಲ, ಅದು ಕೂಡ ಇದು ಹೆಚ್ಚಿಗೆ ಆಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಬ್ರಷ್ ಕಟ್ರ್ ಹೊಡೆಯೋಕ್ಕಿಂತ ಮುಂಚೆ ಹೆಂಗಿತ್ತು, ಬ್ರಷ್ ಕಟ್ರ್ ಹೊಡೆದ ಮೇಲೆ ಹೆಂಗಿದೆ ಅಂತ ಹೇಳ್ಬಿಟ್ಟು ನೋಡ್ತಿರ್ಬೋದು. ಇದು ನಾನು ಸುಭಾಷ್ ಪಾಳೇಕರ್ ಅವರ 36 ಬೈ 36 ತೆಂಗಿನ ಮಾದರಿ ಅನುಸರಿಸ್ತಿರುವ ಒಂದು ಪಂಚತರಂಗಿಣಿ ತೋಟ. ಎಲ್ಲವನ್ನೂ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ, ನಿಧಾನಕ್ಕೆ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಇಂಟ್ರೊಡ್ಯೂಸ್ ಮಾಡ್ಕೊತ ಬಂದಿದ್ದೀನಿ. ಸದ್ಯಕ್ಕೆ ಬಾಳೆ, ತೆಂಗು, ಅಡಿಕೆ ಮತ್ತು ನೋಡ್ತಿರ್ಬೋದು ಕೋಕೋ ಗಿಡ. ಇದು ಕೋಕೋ, ನೆಕ್ಸ್ಟು ಕಾಫಿ ಇದೆ. ಇವಕ್ಕೆಲ್ಲ ಶೇಡ್ ಮ್ಯಾನೇಜ್ಮೆಂಟ್ ಕಾಫಿ ನೋಡ್ತಿರ್ಬೋದು, ಇದು ಕಾಫಿ. ಸೊ ಈ ರೀತಿ ಇದೆ. ಇದು ಬಾಳೆ ಬೆಳೀತಾ ಇರೋದು.
ಬಾಳೆ ಎಲ್ಲ ಬೆಳೀತಾ ಇದೆ ನಿಧಾನಕ್ಕೆ. ಗಡ್ಡೆ ಹಾಕಿದ್ವಿ ನಾವು, ಸೊ ಅದು ಕೂಡ ನಿಧಾನಕ್ಕೆ ಬೆಳೀತಾ ಇದೆ. ಕುಕ್ಕ ನೋಡ್ತಿರ್ಬೋದು, 20 ದಿನದ್ದು ಇದು ಚಿಗುರ್ತಾ ಇದ್ದಾವೆ. ಇವಕ್ಕೆಲ್ಲ ಶೇಡ್ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೀವಿ, ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ನುಗ್ಗೆ ಹಾಕ್ಬಿಟ್ಟು ಶೇಡ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಇಲ್ಲಿ ನೋಡ್ತಿರ್ಬೋದು, ಇದು ಮೂಸಂಬಿ ಗಿಡ. ಮೂಸಂಬಿ ಗಿಡಕ್ಕೆಲ್ಲ ಕಂಪ್ಲೀಟ್ ಈ ಹುರುಳಿ ಅನ್ನೋದೈತಲ್ಲ, ಫುಲ್ ಹಬ್ಕೊಂಡ್ಬಿಟ್ಟಿದೆ ಬಳ್ಳಿ. ಮೂಸಂಬಿ ಬಳ್ಳಿ ಇದು. ಸೊ ಇವಾಗ ಈ ಥರ ಕಾಣಿಸ್ತಾ ಇದೆ ಹೊಡೆದಿರೋದು. ಇನ್ನು ಮತ್ತೆ ಇನ್ನೆಷ್ಟು ದಿನ ಬಿಟ್ಟು ಮತ್ತೆ ಈ ಕಳೆ ಮತ್ತೆ ಬೆಳೆಯುತ್ತೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಫಸ್ಟ್ ಟೈಮು ನಮ್ಮ ತೋಟದಲ್ಲಿ ಬ್ರಷ್ ಕಟ್ಟರ್ ಹೊಡೆದಿರೋದು. ಇನ್ನು ಇದು 1 ಎಕರೆ 18 ಗುಂಟೆ ಇರುವಂಥ ಜಾಗ. ಬೆಳಗ್ಗೆ 11 ಗಂಟೆ ಸ್ಟಾರ್ಟ್ ಮಾಡಿದ್ವಿ, ಸಂಜೆ 6 ಗಂಟೆ ಇದೆ. ಸೊ 6 ಗಂಟೆನಲ್ಲಿ ಹೆಚ್ಚು ಕಡಿಮೆ ಒಂದು ಅರ್ಧ, 1 ಎಕರೆ 18 ಗುಂಟೆಲಿ ಅರ್ಧ ಹೊಲ ಕಂಪ್ಲೀಟ್ಲಿ ಮುಗಿಸಿದ್ದೀವಿ. ನಾಳೆ ಒಂದಿನ ಹೊಡೆದ್ರೆ ಮುಗಿಯುತ್ತೆ. ಸೊ ಈ ರೀತಿ ಸ್ವಲ್ಪ ಉಳುಮೆಯನ್ನು ನಿಲ್ಸೋಕ್ಕೋಸ್ಕರ ಇದೊಂದು ಸರಳವಾದಂಥ ವಿಧಾನವನ್ನು ನಾವು ಅನುಸರಿಸ್ತಾ ಇದ್ದೀವಿ. ಸೊ ಇದೊಂದು ಇವತ್ತಿನ ಒಂದು ಅಪ್ಡೇಟ್ ವಿಡಿಯೋ ಆಗಿತ್ತು. ನೋಡಿ, ಹುರುಳಿ ಯಾವ ರೀತಿ ಕಂಪ್ಲೀಟ್ಲಿ ಬಿದ್ದು ಗ್ರೌಂಡ್ ಮಣ್ಣಿನ ಜೊತೆ ಮಿಕ್ಸ್ ಆಗ್ತಾ ಇದೆ. ಇದೊಂದು ಅಪ್ಡೇಟ್ ವಿಡಿಯೋ ಆಗಿತ್ತು. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ thank you so much, take care, bye bye.